ಹಾಯ್, ಹಲೋ, ನಮಸ್ತೆ, welcome back to my YouTube channel. ಏನು ಗೊತ್ತಾ, ನನಗೆ ಇಷ್ಟು ಬ್ಲೌಸ್ನ ಕೊಡಲೇಬೇಕಿತ್ತು. ಹಾಗಾಗಿ ಮಧ್ಯರಾತ್ರಿಲಿ ಎದ್ದು ಸ್ಟಿಚ್ ಮಾಡಿದ್ದು ಬಿಟ್ಟರೆ ಏನು ದುಡ್ಡಿಗಾಗಿ ಅದು ಇದು ಅಂತೆಲ್ಲ ಕಾಮೆಂಟ್ ಮಾಡಬೇಡಿ ಪ್ಲೀಸ್. ಯಾ, ಏನಂತ ಅಂದರೆ ಟೋಟಲ್ಲು ಒಂದು 11 ಬ್ಲೌಸ್ನ ನಾನು ಕೊಡಬೇಕಿತ್ತು. ಹಾಗಾಗಿ ನನಗೆ ನಿದ್ದೆನೂ ಬರೋ ಹಾಗಿಲ್ಲ. ಬೆಳಗ್ಗೆ 8 ಗಂಟೆಗೆ ಬರ್ತೀನಂತ ಹೇಳಿದರು. ಸೊ ನಾನು ಸ್ವಲ್ಪ ಬೇಗ ಮಲಗಿದೆ, 9:30ಗೆ ಮಲಗಿದೆ. ಮತ್ತು 12:40ಕ್ಕೆ ಎದ್ದು ಒಂದು ಕಡೆಗೆ ಜೋಡಿಸ್ಕೊಂಡಿದ್ದೀನಿ, ನೀವು ನೋಡ್ಬೋದು. 1, 2, 3, 4, 5, 6, 7. ಇದು ಪರ್ಪಲ್ ಪೀಸ್ 2 ಇತ್ತು, ಒಂದು ಪಿಂಕ್ ಪೀಸ್ ಇತ್ತು, 3 ಪೀಸ್ ಕಟ್ಟಿಂಗ್ ಆಗಿತ್ತು. ಟೋಟಲ್ 10 ಪೀಸ್ ತೊಗೊಂಡಿದ್ದೀನಿ. ಒಂದು ಪೀಸ್ನ ಒಬ್ರದ್ದು 4 ಇತ್ತು, ಸೊ ಹಾಗಾಗಿ ಒಂದು ಸ್ಕಿಪ್ ಮಾಡಿದೆ. ನಾನೇ ಕಡಿಮೆ ಕೊಡೋಣ, ಹೇಳ್ಕೊಳ್ಳೋಣ ಅಂತ ಹೇಳಿ ಸಿಂಪಲ್ ಸೀರೆನ ಸ್ಕಿಪ್ ಮಾಡಿದೆ. ಸರಿ ಅಂತ ಹೇಳಿ ಕಟಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ನಾನು ಫುಲ್ ಕಟಿಂಗ್ ವೀಡಿಯೋ ಹಾಕೋಣ, ಇಲ್ಲ ಮಾತಾಡ್ತಾ ಇದು ಮಾಡೋಣ ಅಂತ ಅಂದ್ಕೊಂಡೆ. ಅದೇ ಕಟಿಂಗ್ ಮಾಡೋಕ್ಕೆ ಅಂತ ಕೂತಾಗ ಸ್ವಲ್ಪ ಝೂಮು ಸ್ವಲ್ಪ ಚಿಕ್ಕ ದೊಡ್ಡ ಮಾಡೋಕ್ಕೆ ಹೋದಾಗ ಆ ಸ್ಟ್ಯಾಂಡಿಂದ ಫೋನೇ ಕೆಳಗೆ ಬಿತ್ತು. ಸೊ ನಾನು ಅಂದ್ಕೊಂಡೆ ಫೋನ್ ಎಲ್ಲಿ ಏನಾಯಿತು ಅಂತ. ಸದ್ಯ ಫೋನ್ ಏನೂ ಆಗಲಿಲ್ಲ. ನನ್ನ ಮೊದಲನೇ ಬ್ಲೌಸಿಂದನೂ ಸ್ಟಿಚಿಂಗ್ ಅಂದರೆ ಫುಲ್ ಕಟಿಂಗ್ ಮಾಡೋದು, ಸ್ಟಿಚಿಂಗ್ ಮಾಡೋದೆಲ್ಲ ಪೂರ್ತಿ ಹಾಕ್ಬೇಕು ಅಂದ್ಕೊಂಡೆ. ಇದು ತುಂಬ ಚಿಕ್ಕ ಚಿಕ್ಕದಾಗಿ ಬರೀ ಹೇಳೋ ರೀತಿ ಇದೆ ಅಷ್ಟೇ, ಫುಲ್ ವೀಡಿಯೋ ಥರ ಇಲ್ಲ, ನೀವು ನೋಡ್ಬೋದು. ನಾನು ಇದನ್ನು ವಿವರಣೆ ಯಾಕೆ ಕೊಡ್ತಿಲ್ಲ ಅಂತ ಅಂದರೆ ಫುಲ್ ವಿಡಿಯೋ ಇಲ್ವಲ್ಲ, ಹಂಗಾಗಿ ವಿವರಣೆ ಕೊಡ್ತಿಲ್ಲ ಅಷ್ಟೇ. ಈ ಬ್ಲೌಸ್ನ ಅವರು ಬೆಂಗಳೂರಲ್ಲಿ ಸ್ಟಿಚ್ ಮಾಡಿಸ್ಬೇಕು ಅಂತ ಹೇಳಿ, ಇವ್ರು ಇರೋದು ರಾಮನಗರದಲ್ಲಿ, ಅವರು ಚಿಕ್ಕಮ್ಮ ಕೈಲಿ ಕೊಟ್ಟು ಬೆಂಗಳೂರಲ್ಲಿ ಸ್ಟಿಚ್ ಮಾಡಿಸ್ಬೇಕು ಅಂತ ಹೇಳಿ ತಗೊಂಡೋಗಿದ್ರು, ಕೊಟ್ಟಿದ್ದರು. ಅಲ್ಲಿ ಏನಾಯ್ತಂತ ಅಂದರೆ ಚಿಕ್ಕಮ್ಮ ಬಟ್ಟೆ ಹೊಲ್ಸೋ ಅಂತ ವರ್ಕ್ ಅವರು ಅವ್ರ ಊರ ಸೈಡಿಗೆ ಹೊಂಟೋಗಿದ್ರು. ಹಂಗಾಗಿ ಅವಳು ನನ್ನ ಹತ್ರನೇ ತಂದು ಕೊಟ್ಟಿದ್ದು. ಅಕ್ಕ ಹಿಂಗಾಗಿದೆ, ಎಮರ್ಜೆನ್ಸಿ ಬೇಕು, ಆದರೆ ವರ್ಕು ತುಂಬ ಚೆನ್ನಾಗಿರಬೇಕು ಅಕ್ಕ ಅಂತ ಹೇಳಿ ಕೊಟ್ಟಿದ್ದು. ವರ್ಕು ಅಷ್ಟೇ ನನಗಿಷ್ಟ ಆಯಿತು, ಮತ್ತು ತುಂಬ ಫಿನಿಶಿಂಗು ಕೊಟ್ಟಿದ್ದರು. ಥರ ಸ್ವಲ್ಪ ದಪ್ಪನೇ ಇದ್ದಾರೆ, ನನ್ನಷ್ಟೇ, ನನಗಿನ್ನ ಸ್ವಲ್ಪ ದಪ್ಪ ಇದ್ದಾರೆ. ಫಿಟ್ಟಿಂಗು ಪರ್ಫೆಕ್ಟಾಗಿ ಕೂತಿದೆ, ಹಂಗಾಗಿ ಇಷ್ಟಪಟ್ಟರು. ಲಾಸ್ಟ್ ಗಂಟ ಈ ವಿಡಿಯೋನ ಸ್ಕಿಪ್ ಮಾಡ್ದೇ ನೋಡಿ, ಓಕೆನಾ? ಹೋದ ಸರಿ ನಾನು ಒಂದು ವಿಡಿಯೋ ಹಾಕಿರೋದ್ರಲ್ಲಿ ಎಲ್ಲ ಕೇಳ್ತಿರೋದು ಒಂದೇ ಪ್ರಶ್ನೆ, ಜಾಕ್ FA6 machine price ಹೇಳಿ ಅಂತ. ಜಾಕ್ ಮಿಷಿನ್ ರೇಟ್ ಬಂದು ನಾನು ತಗೊಂಡಿರೋದು ಜಾಕ್ A to C ಅಂದರೆ ಆಟೋಮೆಟಿಕ್ ಥ್ರೆಡ್ ಕಟ್ಟು, ಅದನ್ನು ವೀಡಿಯೋ ಮಾಡಾಕೋಣ ಅಂದ್ಕೊಂಡೆ. ಅದು ನಮ್ಮ ಬಾಬಾರ ಮನೆ ವೀಡಿಯೋ, ಅಂದರೆ ನಮ್ಮ ಬಾವರ ಮನೆ ಮಿಷಿನ್ ಅದು. ಅದು ಬಂದು ಸೇಮ್ ರೇಟೇ ಕೊಟ್ಟು ತಂದಿದ್ದಾರೆ, 24ಕ್ಕೆ ಕೊಟ್ಟು ತಂದಿದ್ದಾರೆ. ಹಾಸನ ಡಿಸ್ಟಿಕಲ್ಲಿ ಅವತ್ತು ಅವ್ರು ಹೋಗಿದ್ದ ದಿನ ಸ್ವಲ್ಪನೂ ಸ್ಟಾಕ್ ಇರಲಿಲ್ಲ. ಮೋನಾ ಸೆಂಟರ್ಗೆ ಹೋಗಿ ಕೇಳಿದರು, ನಾನು ತೊಗೊಂಡಿರೋ ಹತ್ರ ಅಲ್ಲೂ ಸ್ಟಾಕ್ ಇರಲಿಲ್ಲ. ಮತ್ತು ಬೇರೆ ಕಡೆ ಎಲ್ಲ ವಿಚಾರಿಸಿ ಎಲ್ಲೂ ಸ್ಟಾಕ್ ಇರಲಿಲ್ವಂತೆ. ಒಂದೇ ಮಿಷಿನು, ಅದನ್ನು ಏನಂತ ಅಂದರೆ ವರ್ಕ್ ಮಿಷಿನ್ನ ತಗೊಂಡಿರೋದ್ರ ಜೊತೆಗೆ ಕೊಡಬೇಕಿತ್ತಂತೆ. ಅವ್ರಿಗೆ ನಾವು ಲೇಟಾಗಿ ಕೊಟ್ಕೊತೀವಿ, ಆದರೆ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ಇವರು ಸರಿ ಅಂತ ಹೇಳಿ 24,000ನೇ ಕೊಟ್ಟು ತಂದಿದ್ದು. ಯಾವುದನ್ನು FA6ನ, ಓಕೆನಾ, ಜಾಕ್ F6ನ. ನಾನು ಆಟೋಮೆಟಿಕ್ ಥ್ರೆಡ್ ಕಟ್ ಮಿಷಿನ್ನೇ 24,000ಕ್ಕೆ ತಂದಿದ್ದೀನಿ. ಅಂದರೆ ಒಂದೊಂದು ಸೈಡು ಒಂದೊಂದು ಥರ ರೇಟ್ ಇರ್ಬೋದು ಅನ್ಕೋತೀನಿ, ಬಟ್ ಅದಕ್ಕೆ ಪ್ರೈಸ್ ನಾನು ಡೀಟೇಲಾಗಿ ಕೊಟ್ಟಿದ್ದೀನಲ್ವಾ, 24,000 ಕೊಟ್ಟಿದ್ದೀನಿ. ಇದು ಬಂದು ಬೋಟ್ ನೆಕ್ ರೀತಿ, ಆದರೆ ಅವರು ಸ್ವಲ್ಪ ದಪ್ಪ ಇರೋದ್ರಿಂದ ಬೋಟ್ ನೆಕ್ ಬೇಡ, ಫ್ಯೂಚರಲ್ಲೂ ವೇಸ್ಟ್ ಆಗ್ಬೋದು ಅನ್ನೋ ಕಾರಣಕ್ಕೆ ಟ್ಯಾಗ್ ಇರಲಿ ಅಂತ ಹೇಳಿದರು ವರ್ಕ್ ಮಾಡಿಸ್ದಾಗಲೇ. ಹಂಗಾಗಿ ಟ್ಯಾಗ್ ಇರಲಿ, ಕ್ಲೋಸ್ ಬೇಡ ಅಂತ ಹೇಳಿದೆ. ಇದರಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಬಂದು ಸ್ಲೀವ್ ಡಿಸೈನ್. ವಿಡಿಯೋದಲ್ಲಿ ಸ್ವಲ್ಪ ಸಿಂಪಲಾಗಿ ಕಾಣಿಸಿದ್ರು, ರಿಯಲಿ ನೋಡಲಿಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತಿದ್ದು. ಈಗೆಲ್ಲ ಟ್ರೆಂಡ್ ಓಡ್ತಿರೋದೇ ಟೆಂಪಲ್ ಡಿಸೈನ್ ಅಲ್ವಾ. ಆದರೂ ಎಷ್ಟೋವರೆಗೆ ಅಂತ ಅಂದರೆ 8:30ವರೆಗೆ. ನಾನು ಮಧ್ಯರಾತ್ರಿ 12:40ರಲ್ಲಿ ಎದ್ದು ಕಟಿಂಗ್ ಮಾಡಿದಾದಮೇಲೆ ಒಂದು 5-10 ನಿಮಿಷ ಮಲಗಿ ರೆಸ್ಟ್ ಮಾಡಿದೆ. ಅಂದರೆ ಕುತ್ಕೊಂಡು ಅಷ್ಟು ಬ್ಲೌಸ್ ಇದು ಮಾಡಿದ ತಕ್ಷಣ ನಿದ್ದೆಗಣ್ಣಲ್ಲಿ ಇದ್ನಲ್ವ, ಹಾಗಾಗಿ 8 ಗಂಟೆ 8:30ವರೆಗೆ ಮಿಷಿನ್ ಮೇಲೆ ಏಳಲಿಲ್ಲ. ಎಷ್ಟು ರಿಸ್ಕ್ ಆಯಿತು ಅಂತಂದರೆ ಎಲ್ಲ ವರ್ಕ್ ಬ್ಲೌಸು, ಡಿಸೈನ್ ಬ್ಲೌಸು ಎಲ್ಲ ಇತ್ತಲ್ವ, ಹಾಗಾಗಿ ಸ್ವಲ್ಪ ರಿಸ್ಕ್ ಆಯಿತು. ಇದು ಅರಿಶಿನದ್ದು ಯಾರ್ದು ಅಂತ ಅಂದರೆ ನೋಡಿ ಫೋನ್ ಬಿತ್ತು, ಅದಕ್ಕೆ ಅದನ್ನು ಮುಂದಕ್ಕೆ ಸ್ಟಾಪ್ ಮಾಡಿಬಿಟ್ಟೆ. ಎಲ್ಲನೂ ಕಟಿಂಗ್ ಮಾಡಿಬಿಟ್ಟು ಆಮೇಲೆ ವೀಡಿಯೋ ತೋರಿಸ್ತೀನಿ. ಇದು 3 ಬ್ಲೌಸ್ ಮುಂಚೆನೇ ಕಟಿಂಗ್ ಆಗಿತ್ತು, 7 ಬ್ಲೌಸು 2 ಗಂಟೆ 2 ನಿಮಿಷಕ್ಕೆ, 12 ಗಂಟೆ 40 ನಿಮಿಷದಲ್ಲಿ ಸ್ಟಾರ್ಟ್ ಮಾಡಿದ್ದಕ್ಕೆ 2 ಗಂಟೆ 2 ಗಂಟೆಲಿ ಫಿನಿಶ್ ಆಯಿತು. ಆಯಿತಾ, ಏನು ಜಾಸ್ತಿ ಟೈಮ್ ತಗೊಂಡಿಲ್ಲ ಅನ್ಕೋತೀನಿ. ಎಲ್ಲದಕ್ಕೂ ನೂಲನ್ನ ಅದದಕ್ಕೇ ಜೋಡಿಸಿ ಎತ್ತಿಟ್ಕೊಂಡೆ.
ನೀವು ಕೆಲಸ ಸ್ಪೀಡ್ ಮಾಡಬೇಕಂದ್ರೆ ಸ್ವಲ್ಪ ಮಿಷಿನ್ ಸ್ಪೀಡ್ ಇರಬೇಕು. ನಂದು ಮನೇಲಿರೋ ಮಿಷಿನು ಜಾಕ್ FA4, tailor ಅಂಗಡೀಲಿರೋದು ಮಿಷಿನ್ ಬಂದು Jack automatic thread cut machine. Thread cut ಮಿಷಿನಲ್ಲಿ thread ಜಾಸ್ತಿ ಕಟ್ಟಾಗೋ ರೀತಿ ಯೂಸ್ ಮಾಡಲ್ಲ ನಾನು. ಅಂದರೆ ಮಾಡ್ತೀನಿ, ಬಟ್ ಇಂಪಾರ್ಟೆಂಟ್ ಬೇಗ ಬೇಗ ಆಗಬೇಕು ಅಂದಾಗ. ನೀವು ನೋಡ್ಬೋದು, ಎರಡು ಒಂದೇ ಕಲರ್ ಇದೆ, ಒಂದಲ್ಲ, ಓಕೆನಾ? 1 2 3 4 ಎಲ್ಲನೂ ಕಟಿಂಗ್ ಮಾಡಿ ದಾರ ಹಾಕಿ ಇಟ್ಟಿದ್ದೀನಿ. ಒಂದು 10 ನಿಮಿಷ ರೆಸ್ಟ್ ಮಾಡಿ ಒಲೆಗೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ತಗೊಂಡೆ. ಆಗ ಕ್ಯಾಮ್ರಾ ಆ್ಯಂಗಲ್ ಚೇಂಜ್ ಆಗಿದೆ, ನಾನು ನೋಡ್ಕೊಂಡಿಲ್ಲ. 2 ಗಂಟೆ 25 ನಿಮಿಷ, 2 ಗಂಟೆಯಲ್ಲಿ ಕಟಿಂಗ್ ಮುಗಿದು ಒಂದು 20 ನಿಮಿಷ ಹೊರ್ಗೆ ಫೋನ್ ನೋಡ್ಕೊಂಡು ಮಲಿಕೊಂಡು ನೀನು ಕೆಲಸ ಮಾಡಲೇಬೇಕು ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. 2 ಗಂಟೆ 25 ನಿಮಿಷದಲ್ಲಿ ಸ್ಟಾರ್ಟ್ ಮಾಡಿದೆ. ಅಂದರೆ 2:30 ಸ್ಟಾರ್ಟ್ ಮಾಡಿದೆ ಅಂತಲೇ ಅಂದ್ಕೊಳ್ಳಿ. 2:30ಯಿಂದ ಈಗ ಸ್ಟಾರ್ಟಿಂಗ್ ನಾನು ಪರ್ಪಲ್ನೇ ತಗೊಂಡೆ. ಯಾಕಂತಂದರೆ ನೀಲಿ ಒಂದು ಬಾಬಿನ ಇದ್ದಂಗೆ ಇನ್ನೊಂದು ಬಾಬಿನ ಹಂಗೆ ಆಟೋಮೆಟಿಕ್ ಹೊಲ್ಕೊಂಡು ಹೋಗ್ಬೋದು ಎರಡು ಬ್ಲೌಸ್ನ ಅಂತ ಹೇಳಿ ತಗೊಂಡೆ. ಇದು ಆ್ಯಕ್ಚುಲಿ ನನ್ನ ಹತ್ರ ಅವ್ರು ವೇರ್ ಮಾಡಿ ನೋಡಿದ್ದು ಬರೀ 3 ಬ್ಲೌಸು, ಇನ್ನೆಲ್ಲ ಬ್ಲೌಸ್ ಹಂಗೆ ತೊಗೊಂಡೋದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿ ಕೂತಿತ್ತು. ಅಂದರೆ ಇದಾದಮೇಲೆ ನಾನು ಅದಕ್ಕೆ ಲಡ್ಕನ್ ಹಾಕೋದು ಈ ಥರ ಎಲ್ಲ ಸ್ಟಿಚ್ ಮಾಡಿದ್ದೀನಿ. ಈ ಎಲ್ಲ ಮೆಟೀರಿಯಲ್ ಅಂಗಡೀಲಿತ್ತು, ನಾನು ಸ್ಟಿಚಿಂಗಿಗೆ ಮಾತ್ರನೇ ತಂದಿದ್ದಲ್ವಾ, ಹಂಗಾಗಿ ಇದು ಎರಡನೇದು ರೆಡಿ ಆಯಿತು. ಇದು ಅಷ್ಟೇ ತುಂಬ ಅಂದರೆ ತುಂಬ ಲುಕ್ಕಾಗಿ ಕಾಣಿಸ್ತಾ ಇತ್ತು. ಅವರು ದಪ್ಪ ಇದ್ದಾರೆ ಅಂತಲೇ ಅನ್ನಿಸ್ಲಿಲ್ಲ. ಅವ್ರ ಸಿಸ್ಟರ್ಗೂ ಸೇಮ್ ಡಿಸೈನೇ ಹೊಲ್ಕೊಟ್ಟಿದ್ದೆ, ಆದರೆ ಸ್ಲೀವ್ಲೆಸ್ ಅವರು. ಇದು ಅದೆರಡು ಬ್ಲೌಸ್ ಹೊಲ್ಸ್ಕೊಂಡವ್ರಲ್ಲ ಅವ್ರ ಅಮ್ಮರ್ದು. ಇದು ಸಿಂಪಲ್ ಮಿಷಿನ್ ವರ್ಕು. ಇದ್ರ ಪ್ರೈಸ್ ಬಂದು ಏನು ತುಂಬ ಕಾಸ್ಟ್ಲಿ ಏನಿಲ್ಲ, ಏನು 450 ಏನೋ ಇರ್ಬೋದು ಅಂದ್ಕೊತೀನಿ ವರ್ಕು. ಇಷ್ಟೇ ಅಂತ ನೆನಪಿಲ್ಲ, ಯಾಕಂತಂದರೆ ಫುಲ್ ಬಿಲ್ ಕಳಿಸಿರ್ತಾರಲ್ವ, ತುಂಬ ಬ್ಲೌಸ್ ಪೆಂಡಿಂಗ್ ಇತ್ತು. ಹಾಗಾಗಿ ನಾನು ಒಂದು ಬ್ಲೌಸ್ನ ಹೊಲಿಬೇಕಿದ್ರೆ ಇನ್ನೊಂದು ಬ್ಲೌಸ್ಗೆ ನೂಲನ್ನ ಸುತ್ಕೊಂಡಿರ್ತೀನಿ. ಇದನ್ನು ಯಾಕೆ ತೆಗ್ದೆ ಸ್ಲೀವ್ನ ಅಂದರೆ, ಸ್ಲೀವ್ ಡಿಸೈನ್ ನನಗೆ ತುಂಬ ಇಷ್ಟ ಆಯಿತು. ಈ ಥರ ಜಿಗ್ಜಾಗ್ ಪ್ಯಾಟ್ರನಲ್ಲಿ ಇತ್ತಲ್ಲ, ಹಾಗಾಗಿ ಅದನ್ನು ತೆಗ್ದೆ ಅಷ್ಟೆ. ಇದೇನು ಆ ಸ್ಲೀವಿಂದನೇ ಹೈಲೈಟು ಫಿನಿಶಿಂಗ್ ಅಂತಲೇ ಹೇಳ್ಬೋದು, ಅಷ್ಟು ಚೆಂದ ಕಾಣಿಸ್ತಾಯಿತ್ತು. ನನಗೊಂದು ಸೆಕೆಂಡ್ ಅಯ್ಯ ನಂದೇ ಆಗಬೇಕಿತ್ತಲ್ವ ಅನ್ನೋ ಫೀಲು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾರಲ್ವ ವರ್ಕ್ನ. ಟೆಂಪಲ್ ಶೇಪ್ನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ಈ ಬ್ಲೌಸ್ ನೋಡ್ತಿದ್ರೆ ನನಗೆ ಇಷ್ಟ ಆಗ್ತಾಯಿತ್ತು, ಇದು ನನಗೂ ಬೇಕಿತ್ತಲ್ವ ಈ ಡಿಸೈನ್ ಅನ್ನೋ ಥರ. ಇಲ್ಲೇ ನೋಡ್ಬೋದು, 1 2 3 4 ಬ್ಲೌಸ್ ಫಿನಿಶ್ ಆಯಿತು. ಇದು ಐದನೇದು ಮದುವೆ ಹೆಣ್ಣನ ಅಮ್ಮಂದು ಅರಿಶಿನ ಶಾಸ್ತ್ರಕ್ಕೆ ಅರಿಶಿನ ಸೀರೆ ಅಂತ ಹೇಳಿ ಎಷ್ಟೋ ತಗೊಂಡಿದ್ರು. ಎಲ್ಲ ಬಟ್ಟೆ ಕೊಟ್ಟಿದ್ದೆ ಮದುವೆ ಹೆಣ್ಣರ ಅಮ್ಮರ್ದು. ಇದೊಂದು ಬ್ಲೌಸ್ ಮಾತ್ರ ಉಳಿಸ್ಕೊಂಡಿದ್ದೆ. ಸೊ ಹಾಗಾಗಿ ಇದನ್ನು ಸ್ಟಿಚ್ ಮಾಡೋಣ ಅಂತ ತಗೊಂಡೆ. ಇದು ಸ್ಟಿಚ್ ಆಯಿತು, 5 ಬ್ಲೌಸ್ ಸ್ಟಿಚ್ ಆಯಿತು. ಇನ್ನು 5 ಬ್ಲೌಸ್ ಪೆಂಡಿಂಗ್ ಇತ್ತು. ನನಗೊಂಥರ ಖುಷಿ, ಹೊಲಿತಾ ಹೊಲಿತಾ ಇನ್ನು 5 ಬ್ಲೌಸು, ಇನ್ನು 4 ಬ್ಲೌಸು ಅನ್ನೋ ಒಂದು ಇದು. ಅದರಲ್ಲೂ ಎರಡನ್ನ ಮೈಂಡ್ ಸೆಟ್ಟಿಗೆ ಹಾಕ್ಕೊಂಡಿದ್ದೆ, 8 ಗಂಟೆ ಅಷ್ಟರೊಳಗಂತೂ ಕೊಡೋಕ್ಕಾಗಲ್ಲ. ಹಂಗಾಗಿ ಆ 2 ಸ್ಕಿಪ್ ಮಾಡಿದರೆ 8 ಬ್ಲೌಸ್ನ ಆರಾಮ್ಸೆ ಕೊಟ್ಬಿಡ್ಬೋದು ಅನ್ನೋ ಒಂದು ಫೀಲ್ ಇತ್ತು. ಇದು ನೋಡಿ, ಇದು ಮಿಷಿನ್ ವರ್ಕು, ಇದು ಅಷ್ಟೇ ಕಡಿಮೆ ಇದೆ, ಏನು ತುಂಬ ಕಾಸ್ಟ್ಲಿ ಇದೆಲ್ಲ ವರ್ಕು, ಬಟ್ ಚೆನ್ನಾಗಿತ್ತು. ಫ್ಲವರ್ ಡಿಸೈನ್ಸ್ ಹಾಕಿ ವರ್ಕ್ ಮಾಡಿಕೊಟ್ಟಿದ್ರು.
6 ಬ್ಲೌಸ್ ಫಿನಿಶ್ ಆಯಿತು. ಇನ್ನು ನಾನು ಈ 2 ಬ್ಲೌಸ್ನ ಹೊಲಿಯಲ್ಲ. ಸೊ ಅಜ್ಜಿದು ಮತ್ತು ಮದುವೆ ಹೆಣ್ಣಿಂದು ಹೊಲಿಯಲ್ಲ. ಮದುವೆ ಹೆಣ್ಣಿಂದು ಏನಕ್ಕೆ ಹೊಲಿಯಲ್ಲ ಅಂದರೆ ಹೆವಿ ರಿಸ್ಕ್ ಇದೆ ಅದು. ತುಂಬ ಡಿಫ್ರೆಂಟಾಗಿ ಸ್ಟಿಚ್ ಮಾಡಬೇಕು. ಸ್ಟಿಚಿಂಗ್ ಮಾಡಿದಾಗ ಅದನ್ನು ಫೋಟೋ ಹಾಕ್ತೀನಿ. ಇನ್ನು ನನ್ನ ಟಾರ್ಗೆಟ್ ಬಂದು ಈ ಪಿಂಕ್ ಕಲರ್ದೊಂದೇ ಇತ್ತು. ಸರಿ ಬೇಗ ಆಗುತ್ತೆ ಅಲ್ವಾ ಅಂತ ಫೀಲ್ ಮಾಡಿಕೊಂಡೆ ಸ್ಟಿಚ್ ಮಾಡಿದೆ. ಏನು ಗೊತ್ತಾ, 12:40ರಿಂದ 6 ಗಂಟೆ ಇನ್ನು 30 ನಿಮಿಷ 6:30ವರೆಗೂ ನಾನು ಯಾರ ಕೈಲೂ ಮಾತಾಡಿಲ್ಲ. ಮತ್ತು ಫೋನ್ ಹಾಕಿದರೆ ಮಕ್ಳಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿ ಫೋನಲ್ಲೂ ಏನೂ ಹಾಕಿಲ್ಲ. ನಾನು ಆಲ್ಮೋಸ್ಟು ಬಟ್ಟೆ ಸ್ಟಿಚ್ ಮಾಡಬೇಕಿದ್ರೆ ಸ್ಟೋರಿ ಏನಾದ್ರು ಹಾಕ್ಕೊತೀನಿ, ಅದನ್ನು ನಾನು ಹಾಕೇ ಇಲ್ಲ. ನನಗೊಂಥರ ಫೀಲು, ಓ ಸರಿ ಆಯಿತು, ಎಲ್ಲ ಬ್ಲೌಸು ಫಿನಿಶ್ ಆಯಿತು ಅಂತ. ಹೊಲ್ದಾಗ ಹೊಲ್ದಾಗೆ ಅಲ್ಲಲ್ಲೇ ಹಾಕಿದ್ದೀನಿ, ನೀವು ಲೆಕ್ಕನೂ ಹಾಕ್ಕೋಬೋದು. ಮತ್ತು ಆ ಕಡೆ ಈ ಕಡೆ ಜರುಗಿಸೂ ಇಲ್ಲ. ಸೊ ನೈಟೇ ಸ್ಟಿಚ್ ಮಾಡಿದ್ದೀನಿ ಅನ್ನೋದು ನಿಮಗೊಂದು ಐಡಿಯಾ ಬಂದಿರುತ್ತೆ ಅಲ್ವಾ. ಈಗ ಎಲ್ಲನೂ ಟೇಬಲ್ ಮೇಲೆ, ಅಂದರೆ ಮಿಷಿನ್ ಟೇಬಲ್ ಮೇಲೆ ಇಟ್ಟು 3 4 5 6 7. ಇನ್ನೊಂದೇನಾಯಿತು ಅಂತ ಅಂದರೆ ಇಲ್ಲೇ ಕೆಳಗಿತ್ತು, ಸರಿ ಆಯಿತು ಅಂತ ತಗೊಂಡೆ. ಟೋಟಲು 8 ಬ್ಲೌಸು ನೋಡ್ಬೋದು. ಅದೊಂದು ಕಲರು, ಮತ್ತು ವೆಲ್ವೆಟ್ ಬ್ಲೌಸಲ್ಲಿ ಅದೇ ಕಲರು. 2 3 4 5 6 7 8. ಓಕೆನಾ? ನಿಮಗೆ ಯಾವುದೇ ಡೌಟ್ ಇಲ್ಲ ಅಂತ ಅನ್ಕೋತೀನಿ. ಇವಾಗ ನಾನು ಟೈಮಿಂಗ್ಸಿಗೆ ಬಂದರೆ ನೋಡ್ಬೋದು, ಇವೆರಡು ಬ್ಲೌಸ್ ಮಾತ್ರ ಪೆಂಡಿಂಗ್ ಇಟ್ಟೆ ಅಷ್ಟೇ. ಎಷ್ಟು ಹರಡಿದ್ದೀನಿ ಬಟ್ಟೆನ ಅಂತಂದರೆ ಮನೆಯೆಲ್ಲ ಫುಲ್ಲು ಫುಲ್ಲು ನಿದ್ದೆನೂ ಬಂದಿಲ್ಲ. ಅಂದರೆ ಅದು ದುಡ್ಡಿಗಾಗಿ ಕೆಲಸ ಮಾಡಬೇಕಿದ್ರೆ ಬಿಡು ನಾಳೆ ಮಾಡ್ಕೊಳ್ಳೋಣ ಅಂತ ಅನ್ಬೋದು. ಬಟ್ ಆದರೆ ಅವ್ರು 6 ಗಂಟೆ 34 ನಿಮಿಷ 6:30 ಆಯಿತು. 12 ಗಂಟೆ 40 ನಿಮಿಷದಲ್ಲಿ ತೊಗೊಂಡಿದ್ದು. ಎಷ್ಟು ಟೈಮ್ ಆಗಿದೆ ಅಂತ ನೀವೇ ನೋಡ್ಬೋದು. ನಾನು ದುಡ್ಡಿಗಾಗಿ ಮಾಡಿದರೆ ಆಲ್ಮೋಸ್ಟ್ ನನ್ನ ಮೈಂಡ್ ಸೆಟ್ಟೆಲ್ಲ ಬಿಡು ನಾಳೆ ಮಾಡ್ಕೊಳ್ಳೋಣ ನಾಳೆ ಮಾಡ್ಕೊಳ್ಳೋಣ ಕೆಲಸನ ಅಂತ ಅನಿಸೋದು. ಇಲ್ಲಿ ದುಡ್ಡಿಗಿಂತ ಹೆಚ್ಚಾಗಿ ಫಂಕ್ಷನ್ ಇತ್ತು. ಇವತ್ತು ಶುಕ್ರವಾರ ದೇವ್ರ ಕರೆಸಿ ದೇವ್ರ ಪೂಜೆ ಮಾಡ್ತಾರೆ ಕೆಲವೊಂದು ಕಡೆ ಅಲ್ವಾ, ಮದುವೆ ಮನೆಗಳಲ್ಲಿ ಆ ಥರ ಪೂಜೆ ಶಾಸ್ತ್ರ ಇತ್ತು. ನಾಳೆ ಚೌಟ್ರಿಗೆ ಹೋಗ್ತಾರೆ, ಮತ್ತು ಇನ್ನು ಇಲ್ಲಿಗೆ ಬರೋದೆಲ್ಲಿ? ಅವ್ರು ಬಂದು ಅದೇ ನಾನು ಹೇಳಿದ್ನಲ್ಲ, ರಾಮನಗರದಿಂದ ಬಂದಿರೋದೇ ನೈಟು. ಹಾಗಾಗಿ ಆ ಊರಿಂದ ಬಂದು, ಅದು ಎಲ್ಲಿ ಇಲ್ಲಿಂದ ನಮ್ಮೂರಿಂದ ಒಂದು 25 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ಬರಬೇಕಲ್ವ ಪಾಪ, ಅಷ್ಟು ಪ್ರೀತಿಯಿಂದ ಕೊಟ್ಟವ್ರೆ ಅಂದಮೇಲೆ ನಾವು ಕೊಡಬೇಕಲ್ವ. ಹಾಗಾಗಿ ನನಗೊಂಥರ ಖುಷಿ, ಇಷ್ಟು ಬ್ಲೌಸ್ ಸ್ಟಿಚ್ ಮಾಡಿಬಿಟ್ನಾ ಅಂತ. ಆದರೆ ಯಾರಿಗೂ ನಿದ್ದೆ ಕೊಟ್ಟಿಲ್ಲ, ಸ್ವಲ್ಪ ಟಾರ್ಚರೇ ಆಗಿದೆ. ಮಿಷಿನ್ ಸೌಂಡು ಮತ್ತು ಕರೆಂಟು ಲೈಟಲ್ಲೆಲ್ಲ ನಿದ್ದೆ ಬರಲ್ಲ ಅಲ್ವಾ, ಸೊ ಹಂಗಾಯಿತು. ಇದು ನಾವೇ ಯಾಕೆ ತಳ್ತಿದ್ದೀನಿ, ಬಿದ್ದೋಗ್ತಿಲ್ಲ. ಆದರೆ ಆವಾಗ ಸ್ವಲ್ಪ ಝೂಮ್ ಹಾಕೋಕೆ ಹೋಗ್ತೀನಿ, ಫೋನೇ ಬಿತ್ತು. ಏನಾದ್ರು ಸ್ವಲ್ಪ ಎಡವಟ್ಟಾಗಿ ಫೋನ್ ಏನಾದ್ರು ಹಾಳಾಗಿದ್ರೆ ನನ್ನ ಕೆನ್ನೆ ಮ್ಯಾಗ ಪಟ್ ಅಂತ ಒಂದು ಏಟು ಬೀಳ್ತಿತ್ತು ಅನ್ಕೊಂತೀನಿ. ನನಗಂತೂ ಬೇಜಾರಾಯ್ತು ಅದು ಹಂಗಾಗಿದ್ದು. ನೋಡಿ, ವೇರ್ ಮಾಡಿ ನೋಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಲೈಟ್ ಬಫು. ಇವ್ರು ಸ್ವಲ್ಪ ದಪ್ಪನೇ ಇದ್ದಾರೆ, ಬಟ್ ಫಿಟ್ಟಿಂಗಲ್ಲಿ ಪರ್ಫೆಕ್ಟ್ ಇರೋ ಕಾರಣ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ತೋಳಿಗೆ ರೆಡಿ ಲಟ್ಕನ್ ಹಾಕಿದ್ದೀನಿ. ಇದು ಎಷ್ಟು ಸಿಂಪಲ್ಲಾಗಿ ಹೊಲ್ದಿದ್ದೀನಲ್ವಾ, ರೆಡಿ ಲಟ್ಕನ್ನು ಹಿಂಬದಿಗೆ ಲೇಸ್ ಹೋಗಿದೆ, ಬರೀ ಲಟ್ಕನ್ ಮಾತ್ರ ಕಾಣಿಸ್ತಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತಂತಂದರೆ ತುಂಬ ಗ್ರ್ಯಾಂಡಾಗಿ ರಿಚಾಗಿ ಕಾಣಿಸ್ತಾ ಇತ್ತು. ದುಪ್ಪಟ್ಟಕ್ಕೆಲ್ಲ ಈಗ ಟ್ರೆಂಡಾಗಿ ಬ್ರೈಡಲ್ ಲೇಸ್ ಅಂತ ಸಿಗುತ್ತಲ್ವಾ, ಅದು 300 ರೂಪಾಯಿಗೆ 10 ಮೀಟ್ರು, 350, 400 ರೂಪಾಯಿಗೆ ಅದೆಲ್ಲ ಆ ಥರ ಎಲ್ಲ ರೆಡಿ ಮಾಡಿದೆ. ಬಟ್ ಅದನ್ನು ಹಾಕಿಲ್ಲ. ಇದು ನೋಡಿ, ನನಗೆ ತುಂಬ ಇಷ್ಟ ಆಗಿದ್ದು ಟೆಂಪಲ್ ಡಿಸೈನು ಕೊಟ್ಟಿದ್ದು. ಆದರೆ ಸ್ವಲ್ಪ ಅವರು ಫ್ಯೂಚರಲ್ಲಿ ವೇಸ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಆ ರೀತಿ ಹಾಕ್ಸಿದ್ದಷ್ಟೇ. ಟ್ಯಾಗ್ ಹಾಕ್ದೆ, ಬಟ್ ಟ್ಯಾಗ್ ಅಷ್ಟು ಚೆನ್ನಾಗಿ ಕಾಣಲಿಲ್ಲ. ಲಡ್ಕನ್ ನನಗಿಷ್ಟ ಅಲ್ವಾ, ಅದಕ್ಕೆ ಲಡ್ಕನ್ ಎಷ್ಟು ಝೂಮ್ ಹಾಕಿ ತೋರಿಸ್ದೆ. ಫಿಟ್ಟಿಂಗ್ ಎಲ್ಲ ಹೇಗಿದೆ ಪ್ಲೀಸ್ ನಿಮಗೆ ಇಷ್ಟ ಆದರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಯಾರೂ ಲೈಕೇ ಕೊಡಲ್ಲ, ಸೊ ಲೈಕ್ ಕೊಡಿ, ಓಕೆನಾ?